ಎಲ್ಲರಿಗೂ ನಮಸ್ಕಾರಗಳು. ಕವನದ ಶೀರ್ಷಿಕೆ ಕಲಿಕೆ. ಕಲಿಕೆ ಯಾರ ಸೊತ್ತು ಅಲ್ಲ, ಕಲಿಕೆ ಯಾರ ಸೊತ್ತು ಅಲ್ಲ. ಇದಕ್ಕೆ ವಯಸ್ಸಿನ ಭೇದವಿಲ್ಲ, ಇದಕ್ಕೆ ವಯಸ್ಸಿನ ಭೇದವಿಲ್ಲ. ಶ್ರದ್ಧೆ, ಆಸಕ್ತಿ, ವಿಶ್ವಾಸ, ನಂಬಿಕೆ. ಶ್ರದ್ಧೆ, ಆಸಕ್ತಿ, ವಿಶ್ವಾಸ, ನಂಬಿಕೆ ಇದ್ದರೆ ಕಲಿಕೆ ಅವರದೇ ಎಲ್ಲ. ಇದ್ದರೆ ಕಲಿಕೆ ಅವರದೇ ಎಲ್ಲ. ಕಲಿಯಬೇಕೆಂಬ ತುಡಿತ ಇರಬೇಕು, ಕಲಿಯಬೇಕೆಂಬ ತುಡಿತ ಇರಬೇಕು. ಕಲಿಕೆಗೆ ಸಮಯ ಮೀಸಲಿಡಬೇಕು, ಕಲಿಕೆಗೆ ಸಮಯ ಮೀಸಲಿಡಬೇಕು. ಕಲಿಕೆಗೆ ಆಸಕ್ತಿ ಇರಬೇಕು, ಕಲಿಕೆಗೆ ಆಸಕ್ತಿ ಇರಬೇಕು. ಕಲಿಕೆಗೆ ಸದಾ ಪ್ರಯತ್ನ ಬೇಕು, ಕಲಿಕೆಗೆ ಸದಾ ಪ್ರಯತ್ನ ಬೇಕು. ಕಲಿಕೆಗೆ ಸಮಯದ ಮಿತಿಯಿಲ್ಲ, ಕಲಿಕೆಗೆ ಸಮಯದ ಮಿತಿಯಿಲ್ಲ. ಕಲಿಕೆಗೆ ಹಣ ಬೇಕಿಲ್ಲ, ಕಲಿಕೆಗೆ ಹಣ ಬೇಕಿಲ್ಲ. ಕಲಿಕೆಗೆ ಮೋಸ ವಂಚನೆ ಗೊತ್ತಿಲ್ಲ, ಕಲಿಕೆಗೆ ಮೋಸ ವಂಚನೆ ಗೊತ್ತಿಲ್ಲ. ಏನನ್ನು ಕಲಿಯುತ್ತೀರೋ ಅದೇ ಕಲಿಕೆ, ಏನನ್ನು ಕಲಿಯುತ್ತೀರೋ ಅದೇ ಕಲಿಕೆ. ಕವನವನ್ನು ರಚಿಸಿದವರು ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್. ಕವನದ ಶೀರ್ಷಿಕೆ ಕಲಿಕೆ. ಕವನದ ಕಾವ್ಯನಾಮ, ಕವನಕಾರರ ಕಾವ್ಯನಾಮ ಚರಕ. ಈ ಕವನಗಳು ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸುವುದನ್ನು ಮರೆಯಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನ್ನ ಒಂದು ಹೊಸ ಹೊಸ ಚಟುವಟಿಕೆಗಳಿಗೆ ಸ್ಫೂರ್ತಿದಾಯಕ ಅಂತಲೇ ಹೇಳಬಹುದು. ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.